ತಂಗ್ಯಾವ, ನನ್ನ ಮಾತು ಕೇಳು, ದುಡಕ ಬೇಡ. ಏನು ಹುಚ್ಚದೇವ ನೀ? ಆ ಹುಚ್ಚುಳ್ಳಿ ಮಗನ ಮಾತು ಕೇಳಿ ಇಂಥ ಅರಮನೆ ಬಿಟ್ಟು ಹೊಂಟಿ.
ಬೆಂಕಿ ಹಚ್ಚು ಈ ಅರಮನಿಗೆ. ಕರುಣೆ ಇಲ್ಲದ ಮನುಷ್ಯರ ಹತ್ರ ಇಂಥ ಮನ್ಯಾಗ ಇರಕ ಒಂದ್ ಕ್ಷಣನೂ ನನ್ ಮನ್ಸು ಒಪ್ಪಂಗಿಲ್ಲ. ನನ್ನ ತಡಿಬೇಡ, ಹೋಗಾಕ ದಾರಿ ಬಿಡು.
ತಂಗ್ಯಾವ, ನನ್ನ ಮಾತು ಕೇಳು. ನೋಡ್ ತಂಗಿ, ನೀ ಏನ್ ಶಿಕ್ಷೆ ಕೊಟ್ರು ನಾನು ಅನುಭವಿಸ್ತೀನಿ. ಈ ಮನೆ ಬಿಟ್ಟು ಹೋಗ್ಬೇಡವ.
ಛೀ, ನಿನ್ ಮುಖ ನೋಡಕ್ಕೂ ನನ್ಗೆ ಹೇಸಿಗೆ ಬರುತ್ತ.
ತಂಗ್ಯಾವ, ನನ್ನ ಮಾತು ಕೇಳವ. ನಿನಗ್ ಬಿಟ್ಟು ನನಗೆ ಯಾರದಾರ?
ನನ್ ಬಿಟ್ರೆ ನಿನ್ಗೆ ಯಾರೂ ಇಲ್ಲ, ಹೌದಲ್ಲ? ಅವನಿಗೆ ಅವನು ಹೇಳ್ತೀನಿ ಬಿಟ್ರೆ ಯಾರು ಇದಾರೆ? ಅವತ್ತೇ ನೀನ್ ಯಾಕೆ ಆಲೋಚನೆ ಮಾಡ್ಲಿಲ್ಲ? ಅಂತ ತಪ್ಪು ಮಾಡೋ ಮುಂದ ಯಾವ್ದು ಆಲೋಚನೆ ಬರಂಗಿಲ್ಲಲ್ಲ ನಿಮಗ. ಛೀ!
ತಂಗಿ, ನನ್ನ ಮಾತು ಕೇಳವ. ನೋಡು, ನಾ ತಪ್ಪು ಮಾಡೀನಿ, ಒಪ್ಕೋತೀನಿ, ಇಲ್ಲ ಅನ್ನೋದಿಲ್ಲ. ಬೇಕಾದ್ರ ಅವನಿಗೆ ಒಂದು ಹತ್ತು ಎಕರೆ ಹೊಲ ಹಚ್ಚಿಬಿಡು ತಂಗಿ.
ಹ್ಮ್ ಹತ್ತು ಎಕರೆ ಹೊಲ ಹಸ್ತಿ, ಏನ್ ಮಾತಂತ ಆಡ್ತೀಯೋ? ಹ್ಮ್ ಅವನ ಪಾಲಿಗೆ ಅವನ ಹೆಂಡ್ತಿನೇ ಸರ್ವಸ್ವ ಆಗಿದ್ಲು ಅಂದಾಗ ನೀ ಮಾಡಿರೋ ದ್ರೋಹಕ್ಕ ನಿನಗೆ ಎಷ್ಟು ಶಿಕ್ಷೆ ಕೊಟ್ಟರು ಕಡಿಮೆನೇ ಐತಿ. ಬೇಕಾಗಿಲ್ಲ ನಿನಗ ಶಿಕ್ಷೆ ಆಗ್ಬೇಕು ಅಂದ್ರೆ ನಾನು ಅವನ ಕೈಯಿಂದ ತಾಳಿ ಕಟ್ಟಿಸ್ಕೊಳ್ಳಬೇಕು, ಅವನ ಮನೆ ತುಂಬಿ ಅವನ ಹೆಂಡತಿ ಆಗ್ಲೇಬೇಕು. ಅಂದಾಗ್ಲೇ ನೀ ಮಾಡಿದ ಪಾಪ ಸ್ವಲ್ಪ ಕಮ್ಮಿ ಆಗತ್ತ ಅಂತ ತಿಳ್ಕೊ.
ತಂಗ್ಯವ್ವ, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಾಕಿನಿ, ಹೋಗಿ ಆ ಕಸ ತೆಗೆಯವನ ಕೈ ಹಿಡಿತಿ.
ಹ್ಮ್ ಪಾಪ ಮಾಡಿದವನ ಜೊತೆ ಈ ಪಾಪದ ಮನ್ಯಾಗ ಇರೋದ್ಕಿಂತ ಆ ಕಸ ತೆಗಿಯೋ ರೈತನ ಜೋಡಿ ಜೀವನ ಮಾಡಿದ್ರ ರೈತನ ಹೆಂಡತಿ ಅಂತ ನನಗ್ ಒಳ್ಳೆ ಹೆಸರು ಬರ್ಬೋದು. ನಿಂದೇನ್ ಕೇಳ್ಕೊತ ಕುಂದ್ರೋದು?
ಹೋಗ್ ಹೋಗು, ನಿನ್ನ ಹಣೆ ಬರಕ ಹೊಣೆ ಯಾರು? ತುಪ್ಪದಾಗ ಕೈ ತೊಳಿಯವ ಅಂದ್ರ ಹೇಸಿಗೆ ಕೈ ಹಾಕಾಕ್ ಹೊಂಟಾಳ. ಹೋಗ್ ಹೋಗು. ಇದಕ್ಕೆಲ್ಲ ಕಾರಣ ಆ ಮಗ ಮಲ್ಯ. ಆ ಮಗನ ಒಂದು ಕೈ ನೋಡ್ಕೊಂಡೇ ನೋಡ್ಕೋತೀನಿ.
ಅಣ್ಣ, ದಯವಿಟ್ಟು ನನ್ ತಪ್ಪನ್ನು ಕ್ಷಮಿಸು. ನೀನ್ ಮಾಡಿರೋ ತಪ್ಪಿಗೆ ಇದೊಂದ್ ಶಿಕ್ಷೆ ಬಿಟ್ರೆ ಕೊಡಕ್ ನನ್ನ ಹತ್ರ ಏನೂ ಇಲ್ಲ. ಕ್ಷಮೆ ಇರ್ಲಿ.
ನಮ್ಮ ತಂಗಿ ಇಲ್ಲಾರ ಈ ಮನೆ ಬಣ ಬಣ ಅನಸ್ಲಕತ್ತಿ. ಸಿಟ್ನಾಗ ನಮ್ಮ ತಂಗಿಗೆ ಬೈದ್ ಬಿಟ್ಟೆ. ನಾ ಮಾಡಿದ ತಪ್ಪಿಗೆ ನಮ್ಮ ತಂಗಿ ಶಿಕ್ಷೆ ಅನುಭವಿಸ್ಲಾಕತ್ತಾಳ. ಛೇ ಛೇ, ಹಂಗಾಗ್ಬಾರ್ದು. ನಾನ ನನ್ನ ತಂಗಿನ ನನ್ನ ಕೈಯಾರ ಅವನ ಮನೆ ತುಂಬಿಸಿ ಬರ್ತೀನಿ.
ಮುಗೀತಲ್ಲ ಮಲ್ಲಣ್ಣ, ಎಲ್ಲ ಖಾಲಿ, ಜೀವನಾನ ಖಾಲಿ ಆಗೋತು. ಯಪ್ಪ, ನನ್ನ ಜೀವನದ ಏನೇ ಕಷ್ಟ ನಷ್ಟ ಬಂದ್ರು ಕೂಡ ನನ್ನ ಹೆಂಡತಿ ನನ್ನ ಬೆನ್ನೆಲುಬಾಗಿ ನಿಂದಿರ್ತಿದ್ದಳು. ಅವಳೇ ಇಲ್ಲದಾಗ ಏನಾಯ್ತು ನನ್ನ ಜೀವನದಾಗ?
ಹೋಗ್ಲಿ ಬಿಡು ಅಣ್ಣ, ಆಗಿದ್ದೆಲ್ಲ ಒಂದು ಕೆಟ್ಟ ಕನಸು ತಿಳ್ಕೊಂಡ ಮುಂದಿನ ವಿಚಾರ ಮಾಡ. ಅದನ್ನ ಒಳ್ಳೊಳ್ಳೆ ನೆನಪು ಮಾಡ್ಕೊಂಡ್ ಕೂತ್ರ ಜೀವನ ನಡೆಸೋದು ಬಹಳ ಕಷ್ಟ ಆಕೈತಿ
ಹ್ಯಾಂಗ್ ಮರಿಲು ಮಲ್ಲಣ್ಣ, ಹ್ಯಾಂಗ್ ಮರಿಲು ಆಕಿನ?
ಅಣ್ಣ. ಅದೊಂದು ಕನಸು ತಿಳ್ಕೊಂಬಿಡು. ನೋಡು, ಮೂರ್ ದಿವಸ ಆಯ್ತು ಇವತ್ತಿಗೆ ಆ ದನಗಳಿಗೆ ಮೇವು ಹಾಕಿಲ್ಲ, ನೀರ್ ಕುಡಿಸಿಲ್ಲ. ಹೋಗು, ಆ ದನಗಳ ವ್ಯವಸ್ಥೆ ಮಾಡು, ಮರ್ತು ಬಿಡು.
ಮಲ್ಲಣ್ಣ, ಖರೆ ಹೇಳ್ಬೇಕು ಅಂದ್ರ ನಾನಿಟ್ರ ನೀರ್ ಕುಡಿವಲ್ಲು, ಮೇವು ತಿನ್ನುವಲ್ಲು. ಯಾಕಂದ್ರ ಅಕ್ಕಿನ ಮಾಡ್ತಿದ್ಳಪ್ಪ, ಅಕ್ಕಿನ ಅಷ್ಟು ಹಚ್ಕೊಂಡಿದ್ವು ಅವು.
ಇರ್ಲಿ ಅಣ್ಣ, ನೀನು ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ. ಮುಂದಾಗೋದ ವಿಚಾರ ಮಾಡು, ಅದನ್ನೆಲ್ಲ ತಲೆ ಅಂತ ತೆಗೆದು ಹಾಕ್ಬಿಡು. ನೋಡು, ಹಿಂಗ ಅಳ್ಕೋತ್ ಕುಂದ್ರಾಕ್ ಹೋಗ್ಬೇಡ, ನನ್ನ ಮಾತು ಕೇಳು. ಅಲ್ಲ, ಮೂರ್ ದಿವ್ಸ ಆಯ್ತು ಇವತ್ತಿಗೆ ನೀನು ಊಟಾನೂ ಮಾಡಿಲ್ಲ, ಒಂದ್ ಕಪ್ ಚಾನು ಕುಡ್ದಿಲ್ಲ. ಅಣ್ಣ, ನೀ ಒಂದ್ ಕೆಲ್ಸ ಮಾಡು, ನೀ ನೀ ಇಲ್ಲೇ ಇರು, ನಾ ಮನೆಗ್ ಹೋಗಿ ಬಿಸಿ ಬಿಸಿ ಏನಾರ ನಿನಗ ಊಟಕ್ಕೆ ಏನಾರ ತಗೊಂಡ್ ಬರ್ತೀನಿ.
ಹೇಳಪ್ಪ, ಹೇಳ ಮಲ್ಲಣ್ಣ.
ಅಣ್ಣ, ನಿನ್ ಕೈ ಮುಗಿತೀನಿ
ಮಲ್ಲಣ್ಣ, ನೀನ್ಯಾರು ನಾನ್ಯಾರು, ಆದ್ರೆ ಒಂದೇ ತಾಯಿ ಹೊಟ್ಟೆ ಹುಟ್ಟು ಬಂದವ್ರಂಗೆ ಇಲ್ಲಿವರೆಗೆ ಬಂದೇವಲ್ಲಪ್ಪ.
ಅಣ್ಣ, ಹಂಗೆಲ್ಲ ಮಾತಾಡ್ಲಕ್ ಹೋಗ್ಬೇಡ. ಯಾಕ ಲಕ್ಷ್ಮಣ ಬುತ್ತಿ ಒಳಗ ನಾವೊಂದ್ ರೊಟ್ಟಿ ತಿಂದಿಲ್ಲನ?
ಮಲ್ಲಣ್ಣ.
ಸ್ವಂತ ತಮ್ಮನ್ ತರ ನೋಡ್ಕೋತಿದ್ರು ನನಗ. ನಿನಗೆಷ್ಟು ದುಃಖ ಆಗೈತೋ ಆಕಿನ ಕಳ್ಕೊಂಡ ಮ್ಯಾಗ ನನಗೂ ಅಷ್ಟ ದುಃಖ ಆಗಾಕತ್ತೈತಿ. ಅಣ್ಣ, ನೀ ಅಳ್ಕೋತ್ ಕುಂದ್ರಬೇಡ. ನೋಡು, ನಾ ಮನಿಗ್ ಹೋಗಿ ಏನಾರ ಮಾಡ್ಕೊಂಡ್ ಬರ್ತೀನಿ. ನೀ ಹೇಳು, ಆ ದನಗಳ ಕಾಲನ್ ಕಸ ಹೊಡಿಗಿ ಅವಕ್ಕೊಂದ್ ಸ್ವಲ್ಪ ನೀರ್ ಕುಡಿಸು. ಹೇಳು ಹೇಳು ಹೇಳು, ಕುಂಡ್ರಬೇಡ, ಹೇಳು
ಆಯ್ತಪ್ಪ, ನನಗ್ ಧೈರ್ಯ ಹೇಳಕ್ ನೀವು ಒಬ್ಬನೇ ಇಲ್ಲ ಮಲ್ಲಣ್ಣ, ಸಾಕಪ್ಪ ಯಪ್ಪ.
ಹೇಳಣ್ಣ. ಒಳ್ಳೊಳ್ಳೆ ಅದನ್ನ ನೆನಸ್ಕೋತ್ ಕುಂದ್ರಬೇಡ, ಹೇಳು. ನೋಡು, ಆ ದನಗಳಿಗೆ ಒಂದ್ ಸ್ವಲ್ಪ ನೀರ್ ಕುಡಿಸ್, ನಾ ಹೋಗಿ ನಾ ಏನಾರ ಮಾಡ್ಕೊಂಡ್ ಬರ್ತೀನಿ.
ಆತ್ ಆತ್ ಮಲ್ಲಣ್ಣ, ಹೋಗ್ಬಾಪ ಹೋಗ್ಬಾ.
ಏನಾಯ್ತು ಮನ್ಯಾಗ ಲಕ್ಷ್ಮಿ? ನೀವೇ ಹೋದ ಬಳಕಿ ಮನ್ಯಾಗ ಏನೈತೆ ಲಕ್ಷ್ಮಿ? ಬೇಡ, ನಾನು ಏನು ಬದುಕುದ್ ಬೇಡ, ಬೇಗ ನಾನು ಕರ್ಕೊಂಡು ಬಿಡು ಲಕ್ಷ್ಮಿ, ಕರ್ಕೊಂಡು ಬಿಡು, ಕರ್ಕೊಂಡು ಬಿಡು.
ಕಿ ಈಕಿ ಆ ಸಾವ್ಕಾರನ ತಂಗಿನೇ ಅದಾಳ, ಈ ಕಡೆ ಯಾಕೆ ಬರಾಕತ್ತಾಳ? ಅಣ್ಣ ಅಣ್ಣ ಅಣ್ಣ,
ಯಾಕೋ ಮಲ್ಲಣ್ಣ ಮತ್ ಗಾಬರಿಯಾಗಿ ಬಂದಲ್ಲ, ಏನಾಯ್ತು?
ಆ, ಇಲ್ಲ, ಆ ಸಾವ್ಕಾರನ ತಂಗಿ ಬ್ಯಾಗ್ ಹಿಡ್ಕೊಂಡ ಈ ಕಡೆ ಬರಾಕತ್ತಾಳ.
ಹೌದಾ?
ಹ್ಮ್,
ಏ ಅವತ್ತ ಅಣ್ಣನ ಜೊತೆ ಜಗಳಾಡಕತ್ತಿದಳಲ್ಲೋ.
ಏನೋ ಗೊತ್ತಿಲ್ಲ ಅಣ್ಣ, ಆಕಿನೇ ಅದಾಳ. ನಾ ನೋಡಿ ಅದಕ್ಕೆ ನಿನ್ಗೆ ಹೇಳ್ಬೇಕಂತ ಓಡಿ ಬನ್ನಿ. ಆಕಿನೇ ಬರಾಕತ್ತಾಳ ಈ ಕಡೆ.
ಹೌದಾ ಮಲ್ಲಣ್ಣ, ಮತ್ತೆ ಈ ಕಡೆ ಬರಾಕತ್ತಾಳಕಿ?
ಯಾಕೆ ಬರಾಕತ್ತಾಳೋ ಏನೋ.
ನನ್ನ ಮನಿ ಸತ್ಯಾನಾಶ ಮಾಡಿದಲ್ದ ಮತ್ತಕ್ಕಿ ಯಾಕೋ ಈ ಮನಿಗ?
ಅಣ್ಣ ಅಣ್ಣ ಅಣ್ಣ, ಸಮಾಧಾನ ಮಾಡ್ಕೊ. ಆಕಿ ಯಾಕೆ ಬರತ್ತಾಳ ಯಾಕಿಲ್ಲ ಸಮಾಧಾನದಿಂದ ಕೇಳುನು. ನೀ ಮತ್ತ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಲಾಕ್ ಹೋಗ್ಬೇಡ. ಬರ್ಲಿ, ಈ ಕಡೆ ಬರಾಕತ್ತಾಳ, ಅದ್ ನೋಡೋಣ
ಎಲ್ಲ ನೀನೇ ವಿಚಾರ ಮಾಡು.
ಆಮ್ಯಾಗ.
ಯಾಕಂದ್ರ ಮನಿತನವ್ರ ಮುಖ ನೋಡಿದ್ರ ನನ್ನ ಬೆಂಕಿ ಬೀಳುತ್ತ.
ಅಣ್ಣ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊ. ಬಂದಳಕಿ.
ಏನ್ ಸಮಾಧಾನ ಮಾಡ್ಕೊಳ್ಳೋ ಮಲ್ಲಣ್ಣ, ನನ್ನ ಹೆಂಡತಿನ ನುಂಗಿ ನೀರ್ ಕುಡಿದು ಮಂತಂದವ್ರು ಅವ್ರು. ನಮಸ್ಕಾರ ಸಾವುಕಾರ್ತರಿಗೆ. ದೊಡ್ಡ ಮಂತಂದವ್ರು ಬಡವ್ರ ಮನಿಗಾರ ಯಾಕೆ ಬಂದ್ರಿ?
ಕೈ ಮುಗಿದು ಇಷ್ಟು ದೊಡ್ಡ ಮರ್ಯಾದೆ ನನಗ್ ಕೊಡ್ಬ್ಯಾಡ್ರಿ. ನಮ್ಮಣ್ಣ ಮಾಡಿರೋ ತಪ್ಪಿಗೆ ಅವನ್ ಶಿಕ್ಷೆ ಅನುಭವಿಸ್ಬೇಕು. ನಾನು ನಿಮ್ ಕೈ ಹಿಡಿದು ನಿಮ್ ಹೆಂಡತಿ ಆಗ್ಬೇಕು ಅಂತ ಬಂದೀನಿ.
ಸಾವ್ಕಾರ್ತಿ, ಎಲ್ಲಿಗಿರಿ ಕೆಟ್ಟದ ನಿನಗ? ಹುಚ್ಚರಂಗ ಮಾತಾಡ್ಲಾಕ್ ಹೋಗ್ಬೇಡ. ಮೊದಲ ಊರಾಗ ನಿಮ್ಮ ಅಣ್ಣ ಹೆಂಗದ ಅನ್ನೋದು ಎಲ್ಲಾರ್ಗಿ ಗೊತ್ತದ. ಅಂತದ್ರಾಗ ಇವನ್ ಜೀವ ಒಂದು ತಗೋಬೇಕಂತ ಬಂದೆ ಎನ್ನಿ?
ಹೌದ್ರಿ, ಒಂದ್ ಜೀವ ಹೊಡೆದಿದ್ಕ ನಿಮಗ್ ಸಮಾಧಾನ ಆಗ್ಲಿಲ್ಲ, ನನ್ನ ಜೀವನು ಬಲಿ ತಗೋಬೇಕಂತ ಮಾಡಿರ ನೀವು?
ನೋಡ್ರಿ, ಪದೇ ಪದೇ ಅದೇ ಮಾತನ್ನ ಹೇಳಿ ನನ್ ಮನ್ಸು ನೋಯಿಸ್ಬ್ಯಾಡ್ರಿ. ನಮ್ಮ ಅಣ್ಣಗ್ ಬುದ್ಧಿ ಕಲಿಸ್ಬೇಕಂದ್ರೆ ನನಗೆ ಇದೊಂದು ದಾರಿ ಬಿಟ್ರೆ ಬೇರೆ ದಾರಿನೇ ಇರ್ಲಿಲ್ಲ. ಅದಕ್ಕಂತ ನಮ್ಮಣ್ಣ ನನ್ನ ಪಾಲಿಗೆ ಸತ್ತ ಅಂತ ಆ ಮನೆಗೆ ಮುಳ್ಳು ಬೇಲಿ ಬಡ್ದು ನಿಮ್ಮ ಆಶ್ರಯಕ್ ಬಂದಿನಿ. ದಯವಿಟ್ಟು ನನ್ನ ಕೈ ಹಿಡಿದು ನಿಮ್ಮ ಹೆಂಡತಿನಾಗ ಮಾಡ್ಕೊಳ್ರಿ, ತಿರ್ಸ್ಕರ್ಸ್ಬ್ಯಾಡ್ರಿ.
ಹೋಗುವ ಹೋಗ, ಹೆಂಗ್ ಬಂದಿ ಹಂಗ ಹೊಳ್ಳಿ ಹೋಗ. ನಿಮ್ಮ ಅಣ್ಣ ಯಾವ ಟೈಮ್ದಾಗ ಹೆಂಗ್ ಇರ್ತಾನ ಅನ್ನೋದು ಹೇಳಕ್ ಬರುದಿಲ್ಲ. ಬಂದ್ಬಿಟ್ಟು ಇಲ್ಲಿ ಮುಳ್ಳು ಬೇಲಿ ಬಡೋದು. ದೊಡ್ಡವರು ಯಾವ ಟೈಮ್ದಾಗ ಯಾವ ಆಟ ಆಡ್ತಾರ ಅನ್ನೋದು ಗೊತ್ತಾಗುದಿಲ್ಲ. ಆ ಅಣ್ಣ, ಇವ್ರ ಕೂಡ ಏನ್ ಮಾತ ನೋಡ್ರಿ, ನಿಮ್ ದಾರಿ ನೀವು ನೋಡ್ಕೋರಿ, ನೀವ್ ಒಳಗ್ ಹೋಗೋಣ.
ಏ, ನೋಡಿ, ದಯವಿಟ್ಟು ನನ್ ಕೈ ಬಿಡ್ಬೇಡ್ರಿ. ಮಲ್ಲಣ್ಣ, ನೀನಾರ ತಿಳಿಸಿ ಹೇಳು. ನೀನು ಇನ್ನ ಮಾತಾಡಿದ್ರೆ ನಾನು ಎಲ್ಲಿಗೆ ಹೋಗ್ಲಿ? ನೋಡ್ರಿ, ನೀವೇನಾರ ನನ್ನ ಕೊರಳಿ ತಾಳಿ ಕಟ್ಲಿಲ್ಲ ಅಂದ್ರ ನಾನ್ ಏನಾರ ಮಾಡ್ಕೊಂಡು ಸತ್ತು ಹೋಗ್ತೀನಿ.
ಸಾವ್ಕಾರ್ತಿ, ಎಂತ ಮಾತ್ ಮಾತಾಡಕತ್ತೀವ ಅಣ್ಣ?
ಆ
ಪಾಪ ನಿನ್ನ ನಂಬ್ಕೊಂಡು ಮನಿ ಬಿಟ್ಟ ಬಂದಂಗ ಕಾಣಿಸ್ತೈತಿ. ಪಾಪ ಅದಕ್ಕ ಹೊಳ್ ಕಳ್ಸಕ್ ಹೋಗ್ಬೇಡ.
ಮಲ್ಲಣ್ಣ,
ದೊಡ್ಡ ಮನಸ್ಸು ಮಾಡಿ ಮನ್ಯಾಗ ಕರ್ಕೊಂಡೋಗ್. ಅಣ್ಣ, ಮುಂದ್ ಬಂದಿದ್ದ ಆಮ್ಯಾಲ ನೋಡುನಂತ. ಪಾಪ ಸಾಯ್ತೀನಿ ಅಂತ ಅನ್ನಕತ್ತಾರ. ಬೇಡ, ನಮ್ಮಿಂದ ಇನ್ನೊಂದು ಜೀವ ನಾವು ಕೂತ ಹಿಡಿಬೇಕಾಕೈತಿ, ಬೇಡ. ನೋಡು, ಮನ್ಯಾಗ ಕರ್ಕೊಂಡೋಗು, ಆಮ್ಯಾಗ ಬಂದಿದ್ ನೋಡುನಂತ.
ಮಲ್ಲಣ್ಣ ಏನ್ ಹೇಳಕತ್ತೀನಿ ನೀನು? ಅಲ್ಲೋ, ನಮ್ಮ ಮನೆಗ ಆದ ಘಟನೆನ ನಾನು ಮರ್ಯಾಕ ಆಗ್ಬಾರ್ದು. ಮತ್ ಏನ್ಗೇನ ಹೇಳ್ತೆ ನೋಡು, ಏನಾರ ಮಾಡಿ ಕಳ್ಸಿಕೊಡು. ಸತ್ತರ ಸಾಯಲಿ, ಇದ್ದರೆ ಇರ್ಲಿ.
ಅಣ್ಣ, ಏನ್ ಮಾತಾಡಕತ್ತೀನಿ? ಅಲ್ಲ, ನಮ್ಮನ್ನ ನಂಬ್ಕೊಂಡು ಬಂದೈತಿ ಆಕಿ. ನೋಡು, ಅವ್ರನ್ನ ಏನೋ ನಮಗ್ ದ್ರೋಹ ಮಾಡ್ಯಾನ ಅಲ್ಲ, ಅದನ್ನ ಮನಸ್ಸಿನಾಗ ಇಟ್ಕೊಂಡು ನೀವೊಂದ್ ಹೆಣ್ಣಿಗೆ ದ್ರೋಹ ಮಾಡೋದು ತಪ್ಪಲ್ಲನ?
ಹಾ,
ಅವಾಗ ನಿನಗ ಏನ್ ವ್ಯತ್ಯಾಸ ಉಳಿತದ? ಅವ ಒಬ್ಬ ಕರುಣೆ ಇಲ್ಲದ ಕಟುಕ, ಹಂಗ ನೀ ಆಗಬಾರ್ದು.
ಮತ್ ಏನ್ ಮಾಡಿದ ನಾನೀಗ?
ಏನಿಲ್ಲ, ಅದು ಮುಂದ ಏನಾಗ್ತೈತೋ ಆಗ್ಲಿ. ಮೊದಲ ಹೆಣ್ಮಗಳನ್ನ ಕರ್ಕೊಂಡ್ ಮನ್ಯಾಗ ಹೋಗು.
ನೋಡ್ರಿ, ನೀವ್ ಮನ್ಯಾಗ ಕರೀಲಿಲ್ಲ ನನಗ ಅಂದ್ರ ನಾನ್ ಏನ್ ಮಾಡ್ಲಿ? ಮೊದಲ ನಾನ್ ಮನಿ ಬಿಟ್ಟು ಬಂದೀನಿ. ನೀವ್ ಕರೀಲಿಲ್ಲ ಅಂದ್ರೆ ನಾನ್ ಮನಿಗೂ ಹೋಗ್ಲಾರ್ದ, ನಿಮ್ಮ ಹತ್ರನೂ ಇರ್ಲಾರ್ದ ಕೆರಿನೋ ಬಾವಿನೋ ನೋಡ್ಕೋಬೇಕಾಗಿತ್ತ. ದಯವಿಟ್ಟು ನನ್ ಮನ್ಸನ್ನ ಅರ್ಥ ಮಾಡ್ಕೊಳ್ರಿ.
ಏ, ನಿಮಗ ಕೈ ಮುಗಿತೇನ್ರಿಪ್ಪ, ಬಾವಿನವ್ರು ಬೀಳಿ ಕೆರಿನವ್ರು ಬೀಳಿ, ನಮ್ಮ ಜೀವ ಯಾಕೆ ಕೆಟ್ಟಾಕತ್ತೀರಿ ನೀವು?
ಅಣ್ಣ, ನನ್ನ ಮಾತು ಕೇಳೋಣ.
ಏ,
ಸೌಕರ್ತಿ, ಅವ ಸಿಟ್ನ್ಯಾಗ ಅದಾನ. ಸಿಟ್ನ್ಯಾಗ ಅನ್ನೋದಕ್ಕಿಂತ ಹೆಂಡ್ತಿನ ಕಳ್ಕೊಂಡ ದುಃಖನ್ಯಾಗ ಅದಾನ. ಆ ದುಃಖಿನೊಳಗ ಏನೇನೋ ಮಾತಾಡಕತ್ತಾನ. ನೋಡ್ರಿ, ಒಂದ್ ಸ್ವಲ್ಪ ದಿನ ಅವಕಾಶ ಕೊಡ್ರಿ, ಅವನಿಗೆ ನಾನಾ ಬುದ್ಧಿ ಹೇಳ್ತೀನಿ. ಅಲ್ಲಿ ತನಕ ನೀವು ನೀವು ಹೋಗೋದು ಬಹಳ ಒಳ್ಳೇದ್ರಿ.
ಯಾಕವ ಮನ್ಯಾಗ ಕರ್ಕೊಂಡಿಲ್ಲ ನಾನು?
ಹ್ಮ್ ಅಂತ ಕೆಲ್ಸನ ಮಾಡಿಯಲ್ಲಪ್ಪ, ಮತ್ ಯಾರ್ ಕರ್ಕೊಂತಾರ ಮನ್ಯಾಗ? ಹೌದು ಅಂದಾಗ ನೀ ಯಾಕೆ ಇತ್ಲಾಗ ಬರಾಕ್ ಹೋಗಿದ್ದಿ?
ತಂಗ್ಯವ, ನೀ ಏನ್ ಬೈತಿ ಬೈ, ಬೈಸ್ಕೋತೀನಿ, ಆದ್ರ ನಿನಗ್ ಬಿಟ್ಟಿರೋದು ಆಗ್ಲಿಲ್ಲವ, ಅದಕ್ಕ ನೀನು ಹುಡುಕಾಡ್ಕೊತ ಬಂತೀನಿ.
ಮತ್ತ ನಾ ಆ ಮನಿಗ್ ಬರೋದಿಲ್ಲ. ಇನ್ ಮುಂದ ನನ್ನ ದಾರಿ ನಾನಾ ಕಂಡ್ಕೊಂತೀನಿ. ನೀನೇ ನನಗ ಉಪಕಾರ ಮಾಡೋದು ಬೇಕಾಗಿಲ್ಲ. ಈಗ ಮಾಡಿರದ ಅಪರಾಧನ ಸಾಕು. ಕೈ ಮುಗಿತೀನಿ, ನಿನ್ನ ದಾರಿ ಹಿಡ್ಕೊಂಡು ನೀನ್ ಹೋಗಿ ನನ್ನ ದಾರಿಗೆ ನನ್ ಬಿಟ್ಬಿಡು.
ತಂಗ್ಯವ, ಹಂಗೆಲ್ಲ ಮಾತಾಡಿ ಈ ಅಣ್ಣನ ಮನಸ್ಸಿಗೆ ನೋವು ಕೊಡಬೇಡ. ನೋಡು, ಆ ಮನೆತನಗ ನಾ ದ್ರೋಹ ಮಾಡೀನಿ, ನಾ ಮಾಡಿದ ತಪ್ಪಿಗೆ ಅವನ ಕೈಕಾಲು ಬಿದ್ದಾಕಾಗಲಕ್ಕ ನೀನು ಮದುವೆ ಮಾಡ್ಕೊಳಕ್ ಒಪ್ಪಿಸ್ತೀನವ. ನಡಿ, ಹೋಗು ನಡಿ.
ನಿನ್ನ ನಿನ್ ಬಾಯಾಗ ಇಂಥ ಮಾತಾ ಇದನ್ನ ನಾ ನಂಬ್ಬೇಕಾ?
ನಂಬವ, ನನ್ನ ಮಾತಿಗೆ ನಂಬು. ಯಾಕೆ ಹೋಗ್ಬೇಕು ತಂಗಿ, ನಿನ್ ಖುಷಿನೇ ನನ್ನ ಖುಷಿ. ನೋಡವ, ಏನಾರ ಮಾಡಿ ಒಪ್ಪಿಸ್ತೀನಿ ನಡಿ ಬಾ.
ಅಣ್ಣ ಅಣ್ಣ ಅಣ್ಣಯ್ಯ, ಆ ಆ ಸಾವ್ಕಾರ್ತಿ ಜೊತೆ ಅವ್ರ ಅಣ್ಣನು ಬರಾಕತ್ತಾನ.
ಆ ನಾ ಯಾಕೆ ಬರ್ತೋ ನಮ್ಮ ಮನೀಗ?
ಅಣ್ಣ ಸ್ವಲ್ಪ ಸಮಾಧಾನ ಮಾಡ್ಕೋ.
ಎಷ್ಟರ ಸಮಾಧಾನ ಮಾಡ್ತೀವೋ?
ನೋಡು, ಅವ್ರೇನೋ ಪ್ಲಾನ್ ಮಾಡ್ಕೊಂಡ ಬಂದಾರ, ಅದನ್ನ ನಾ ಕೇಳಿ ಬಗೆಹರಿಸ್ಕೋತೀನಿ. ನೀ ಸುಮ್ಮನೆ ಇರ್ಬೇಕ, ನೀ ಸುಮ್ಮನೆ ಇರ್ಬೇಕ.
ಮಾತಾಡ್ಬೇಡ, ಹೌದಲ್ಲ? ಮಾತಾಡಂಗಿಲ್ಲ.
ಬಾ.
ರುದ್ರ, ದಯವಿಟ್ಟು ನಾನು ಕ್ಷಮ ಮಾಡು, ಬೇಕಾದ್ರೆ ನೀನು ಸಾವಿರ ಹಿಡ್ಕೋತೀನಿ.
ಎಂಥ ಮಾತು ಮಾತಾಡ್ತೀರಿ ಸಾವುಕಾರ ನೀವು, ಎಂಥ ಮಾತು ಮಾತಾಡ್ತೀರಿ. ನನ್ನ ಕಾಲು ನೀವು ಹಿಡಿದ ಊರಾಗ ದೊಡ್ಡವ್ರಪ್ಪ ನೀವು, ದೊಡ್ಡವರು.
ಹಾ, ಇರ್ಲಿ ಇರ್ಲಿ ಸಾವ್ಕಾರ, ಮತ್ತೆ ಯಾಕೆ ಈ ಕಡೆ ಬರಾಕ್ ಹೋಗಿದ್ರಿ ನೀವು?
ನೋಡಪ್ಪ, ನಿನ್ನ ಮನೆತನಕ ನಾ ಬಹಳ ಅನ್ಯಾಯ ಮಾಡೀನಿ. ನಾ ಮಾಡಿದ ತಪ್ಪಿಗೆ ನನ್ನ ತಂಗಿ ಕೈ ಹಿಡಿದು ನಿನ್ನ ಮನೆ ತುಂಬಿಸ್ಕೊಪ್ಪ. ನೋಡು, ಎಷ್ಟು ಹೇಳಿದ್ರು ನಿನಗೆ ವಿಶ್ವಾಸ ಇರ್ಲಿಲ್ಲ ಅಂದ್ರ ನಾಳೆಗೆಲ್ಲ ಪಂಚಾಯತ್ ಕೂಡಿಸ್ತೀನಿ.
ಪಂಚಾಯತಿ ಕುಡಿಸ್ತೀರಿ ಹೌದಲ್ಲೋ? ಅಲ್ಲಿ ನಾಲ್ಕು ಮಂದಿ ಹಿರಿಯರು ಏನ್ ಹೇಳ್ತಾರೆ ನಾನು ಕೇಳ್ತೇನ್ರಿ. ನಿಮ್ಮ ತಂಗಿನ ಮದುವೆ ಆಗಿ ತಮ್ಮ ಅಂತ ನಾಲ್ಕು ಜನ ಹಿರಿಯರು ಹೇಳಿ ಸಂತೋಷ ಅವ್ರ ಕಣ್ಣೆದ್ರಿಗೆ ತಾಳಿ ಕಟ್ತಾರೆ, ಆಯ್ತಲ್ಲ?
ನೋಡ್ ರುದ್ರಪ್ಪ, ನಾ ನಿನ್ನ ಮನೆತನಕ್ಕೆ ಅನ್ಯಾಯ ಮಾಡೀನಿ, ಒಪ್ಕೋತೀನಿ. ಆ ಸಮಾಜ ಮಂದಿ ಕೈಕಾಲು ಬಿದ್ದು ನನ್ನ ತಂಗಿನ ನೀನು
ನೀವು ಮಾಡಿರಿ ಅನ್ಯಾಯ ಅಂತ ನಾ ಅನ್ನಂಗಿಲ್ರಪ್ಪ. ನನ್ನ ಹೆಂಡತಿ ಹಣೆ ಬರ್ದಾಗ ಹಂಗಿತ್ತು, ಆಗಿ ಹೋಯ್ತು. ಆಗಿದ್ದು ಮರಿಲೇಬೇಕಲ್ಲಪ್ಪ.
ನಿಂದು ಎಂತ ದೊಡ್ಡ ಗುಣ ರುದ್ರ, ಎಂತ ದೊಡ್ಡ ಗುಣ.
ಇರ್ಲಿಪ್ಪ.
ನೋಡ್ರುದ್ರಣ, ನನಗ ಈ ಸಾವ್ಕಾರನ ಮ್ಯಾಗ ವಿಶ್ವಾಸ ಇಲ್ಲ. ನಾಳೆ ಪಂಚಾಯತಿ ಸೇರಿಸ್ಲಿ, ಅಲ್ಲಿ ಕೂಡಿರ್ತಕ್ಕಂತ ಹಿರಿಯರು ಏನ್ ಹೇಳ್ತಾರಲ್ಲ ಅದಕ್ ನಾವು ಒಪ್ಕೊಳ್ಳೋನು.
ಹಾ
ಅಲ್ಲಿ ತನಕ ನಾವು ಒಪ್ಕೊಳ್ಳಲ್ಲ. ನಿಮ್ ತಂಗಿ ನೀವು ಕರ್ಕೊಂಡು ಹೋಗ್ಬೋದ್ರಿ.
ಹಾ, ನಮ್ಮ ನಿಮ್ಮ ಭೇಟಿಯ ಪಂಚಾಯತಿ ಆಗ್ಲಿ.
ಪಂಚಾಯತಿ ಕಟ್ಟಿಗೆ. ನಡಿ ನಡಿ, ಇವ್ರು ಕೂಡ ಎದ್ರ ಮಾತ.
ಕಳಿಸಿ ಬಾ ಅಂತಾನ ಹೋಗಿ.
ನೋಡ್ ತಂಗ್ಯವ್ವ, ನೀ ಏನ್ ಚಿಂತೆ ಮಾಡಕ್ ಹೋಗಬೇಡ. ನಾಳೆ ಪಂಚಾಯತ್ ಕೂಡಿಸಿ ಅವ್ರ ಕೈ ಮುಗಿದು ಅವನ ಜೊತೆನೇ ನಿನ್ ಮದುವೆ ಮಾಡಿಸ್ತೀನಿ. ನಡಿ ಮನೆ ನಡಿಯವ್ವ ನಡಿ.